ಟೋಟಲಾಗಿ ನಾನು 3 ಸ್ಯಾರಿನ ತೊಗೊಂಡೆ. ನನ್ನ ಫ್ರೆಂಡ್ ಹಾಕೊಂಡಿದ್ದ ರೆಡ್ ಸ್ಯಾರಿನ ತುಂಬ ಜನ ಕೇಳ್ತಾಯಿದ್ರಿ, ತುಂಬ ಚೆನ್ನಾಗಿದೆ ಅವ್ರ ಸ್ಯಾರಿ ಕಲರು ಮತ್ತು ಅದರದ್ದು ಪ್ರೈಸ್ ಎಷ್ಟು ಅಂತ. ಸೊ ಅದರ ಆಗುತ್ತೆ ಅಂದ್ಕೊಂಡು ತೊಗೊಂಡೆ. ಸೊ ಇದರ ಪ್ರೈಸ್ನ ಇವತ್ತು ರಿವೀಲ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇದರ ಪ್ರೈಸ್ ಥರ ಕಲರ್ ಕಾಂಬಿನೇಷನ್ ನಂಗೆ ಸಖತ್ ಇಷ್ಟ ಆಯಿತು. ನನ್ನ ಹತ್ರ ಇರಲೂ ಇಲ್ವಲ್ಲ, ಆ್ಯಕ್ಚುಲಿ ಪೋಚಂಪಲ್ಲಿ ಸ್ಯಾರಿನೇ ಇರಲಿಲ್ಲ ನನ್ನ ಹತ್ರ. ಸೊ ನನಗೆ ಈ ಥರ ಅಂಬಾರಿ ಡಿಸೈನು ಬಾರ್ಡರ್ಗೆ, ಇದು border less, border single border, ಒಂದೇ ಒಂದು ಸಿಂಗಲ್ ಬಾರ್ಡ್ರು. ಈ ಬಾರ್ಡರು ಆಮೇಲೆ ಈ ಥರ ಒಂಥರ ಪೌಚ್ ಥರ ಇದೆ, ಪೋಟ್ಲಿ ಅಂತ. ಇದೇನಾದರೂ ನನಗೆ ಹಬ್ಬಕ್ಕಿಂತ ಮುಂಚೆ ಇದು. ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to our channel. So ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಆ್ಯಕ್ಚುಲಿ ತುಂಬ ಜನ ಮೆಸೇಜ್ ಮಾಡ್ತಾಯಿದ್ರಿ, Saree Price ಹೇಳಲಿಲ್ಲ ಎಷ್ಟು ಅಂತ, ನೀವು ಯಾವ ಸ್ಯಾರಿ ತೊಗೊಂಡ್ರಿ ಅಂತ ತೋರಿಸ್ಲೇ ಇಲ್ಲ ಅಂತ. ಸ್ವಲ್ಪ ಮನೆ ಕೆಲಸದಲ್ಲಿ ಬ್ಯುಸಿಯಾಗಿ ನನಗೆ ವಿಡಿಯೋ ಮಾಡೋದಕ್ಕೆ ಟೈಮ್ ಇಲ್ಲ. ನಿಜವಾಗ್ಲೂ ಇಡೀ ಮನೆನ ಕ್ಲೀನ್ ಮಾಡೋದು ಎಷ್ಟು ಕಷ್ಟ ಆಗ್ತಾಯಿದೆ ಅಂದರೆ, ಅಪ್ಪ ಈ ವರ್ಷ ಯಾಕೋ ನಂಗೆ ಸಿಕ್ಕಾಪಟ್ಟೆ ಒಂಥರ ಸ್ಟ್ರೈನ್ ಅನ್ನಿಸ್ತಾ ಇದೆ, ತುಂಬ ಕಷ್ಟ ಅನ್ನಿಸ್ತಾ ಇದೆ, ಯಾಕೆ ಅಂತ ಗೊತ್ತಿಲ್ಲ. ಸೊ ಒಂದು ಫೈನಲಿ ಒಂದು ಹಂತಕ್ಕೆಲ್ಲ ಕ್ಲೀನ್ ಆಯಿತು. ಇವತ್ತು ಸ್ವಲ್ಪ ಫ್ರೀ ಮಾಡಿಕೊಂಡು ಅದಕ್ಕೆ ವಿಡಿಯೋ ಮಾಡಿ ಹೇಳೋಣ ಅಂತ. ಆಮೇಲೆ ಲಾಸ್ಟು ವಿಡಿಯೋದಲ್ಲಿ ಒಂದು ನೆಕ್ಲೆಸ್ನ ತೊಗೊಂಡಿದ್ದೆ ಅಲ್ವಾ, ಸೊ ಮಮತಾ ಅವರ ಶಾಪಲ್ಲಿ ಅದರದ್ದು ಪ್ರೈಸ್ನ ಗೆಸ್ ಮಾಡಿ ಅಂತಲೂ ಕೂಡ ಹೇಳಿದ್ವಿ. ಸೊ ಅದನ್ನು ಕೇಳ್ತಾ ಇದ್ದೀರಾ ಎಷ್ಟು ಪ್ರೈಸು ಅಂತ, ಅದನ್ನು ಕೂಡ ಹೇಳ್ತೀನಿ. ಸೊ ತಡ ಮಾಡೋದು ಬೇಡ, ಇವಾಗ ಒಂದೊಂದೇ ಸ್ಯಾರಿಗಳನ್ನ ಟೋಟಲಾಗಿ ನಾನು 3 ಸ್ಯಾರಿನ ತೊಗೊಂಡೆ. ಆ್ಯಕ್ಚುಲಿ ನನ್ನ ಫ್ರೆಂಡ್ಸು 4 4 ಸ್ಯಾರಿ ತೊಗೊಂಡ್ರು, ನಾನು 3 ಸ್ಯಾರಿ ತೊಗೊಂಡೆ. ಸೊ ನನಗೆ 3 ಸ್ಯಾರಿ ಸಾಕು ಅಂತ ಅನ್ನಿಸ್ತು, ಹಂಗಾಗಿ. ಆಮೇಲೆ ತುಂಬ ಜನ ಕೇಳ್ತಾ ಇದ್ರಿ, ಕಮೆಂಟ್ ಮಾಡಿದ್ದೀರಾ ಒಂದಿಬ್ಬರು ಮೂರು ಜನ, ದೇವ್ರಿಗೆ ಉಡ್ಸೋ ಸ್ಯಾರಿನ ಮೈ ಮೇಲೆ ಹಾಕ್ಕೊಂಡು ನೋಡ್ತಾ ಇದ್ದೀರಲ್ವಾ, ಸೊ ನಿಮಗೇನು ಗೊತ್ತಾಗಲ್ವಾ ಅಂತ. ಸೊ ನಾವು ಅದಕ್ಕೇ ನಾನು ಹೇಳ್ತೀನಿ, ಯಾವಾಗ್ಲೂ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ. ಯಾವುದನ್ನ ದೇವ್ರಿಗೆ ಉಡಿಸ್ಬೇಕು ಅಂತ ತೊಗೊಂಡಿದ್ದೀವಿ ಆ ಸ್ಯಾರಿನ ನಾವು ಮೈ ಮೇಲೆ ಹಾಕ್ಕೊಂಡು ನೋಡಲಿಲ್ಲ. ಸೊ ಒಂಚೂರು ವಿಡಿಯೋ ನೋಡಿರ್ತಾರೆ, ಬಂದು ಕಮೆಂಟ್ ಮಾಡ್ತಾರೆ. ಅವಾಗಂತೂ ಒಂದೊಂದು ಸತಿ ಯಾಕೆ ಹಿಂಗೆ ಮಾಡ್ತಾರಪ್ಪ ಅಂತ ಅನಿಸುತ್ತೆ. ಆ್ಯಕ್ಚುಲಿ ನಮಗೂ ನಾವೂ ಯಾರೂ ಅಷ್ಟೇ, ನಾವು ಹೋಗಿರೋ 3 ಜನನೂ ಯಾವುದು ದೇವ್ರಿಗೆ ಉಡಿಸ್ಬೇಕೋ ಆ ಸ್ಯಾರಿನ ನಾವು ಮೈ ಮೇಲೆ ಹಾಕ್ಕೊಂಡು ನೋಡಲಿಲ್ಲ. ನಮಗೆ ಉಟ್ಕೊಳ್ಳೋದಕ್ಕೆ ಸೊ ಪೂಜೆ ದಿನ ಒಂದೊಂದು ಹಾಕೊಳ್ಳೋಣ ಅಂತ ಸ್ಯಾರಿನ ತೊಗೊಂಡ್ವಿ. ಆ ಸ್ಯಾರಿನ ಮಾತ್ರ ನಾವು ಉಟ್ಕೊಂಡು ತೋರಿಸಿದ್ದು. ಸೊ ನೀವು ವಿಡಿಯೋ ಬೇಕಿದ್ದರೆ ಲಾಸ್ಟ್ ವಿಡಿಯೋನ ನೋಡಿ ಕಂಪ್ಲೀಟಾಗಿ. ನಾವು ದೇವ್ರಿಗೆ ಅಂತ ತೊಗೊಂಡಿರೋ ಸೀರೆನ ಯಾರೂ ಮೈ ಮೇಲೆ ಹಾಕೊಂಡು ನೋಡಲಿಲ್ಲ. ಸೊ ಹಾಗಾಗಿ ಇರಲಿ ಬಿಡಿ. ಆಮೇಲೆ ಯಾವ ಸೀರೆ ತೊಗೊಂಡ್ರಿ? ಆಮೇಲೆ ನನ್ನ ಫ್ರೆಂಡ್ ಹಾಕೊಂಡಿದ್ದ ರೆಡ್ ಸ್ಯಾರಿನ ತುಂಬ ಜನ ಕೇಳ್ತಾಯಿದ್ರಿ, ತುಂಬ ಚೆನ್ನಾಗಿದೆ ಅವ್ರ ಸ್ಯಾರಿ ಕಲರು ಮತ್ತು ಅದರದ್ದು ಪ್ರೈಸ್ ಎಷ್ಟು ಅಂತ.
ಸೊ ಅದರ ಪ್ರೈಸು ಅದು ಮತ್ತು ಇದು ಸೇಮು. ಅವಳು ತನುಜ ಪರ್ಪಲ್ ತೊಗೊಂಡ್ಲು, ಆಶಾ ರೆಡ್ಡು, ನಾನು ಪಿಂಕ್ ತೊಗೊಂಡೆ. ನನ್ನ ಹತ್ರ ಪಿಂಕ್ ಇರಲಿಲ್ಲ ಅಂತ. ಸೊ ಇದು ನಾನು ದೇವ್ರಿಗೆ ಉಡ್ಸಲ್ಲ, ಇದನ್ನ ನಾನು ಹಾಕೊಳ್ಳೋದಕ್ಕೆ ಪೂಜೆ ದಿನ ಹಾಕೊಳ್ಳೋಣ ಅಂತ ಈ ಸ್ಯಾರಿನ ತೊಗೊಂಡಿದ್ದೀನಿ. ಸೊ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಸ್ಯಾರಿ ಮಾತ್ರ ತುಂಬ ಸಾಫ್ಟು, ಜಾರ್ಜೆಟ್ ಮೆಟೀರಿಯಲ್ಲು, ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು ನನಗೆ. ಕಲರ್ ಕಾಂಬಿನೇಷನ್ ಅಂತಲ್ಲ, ಪಿಂಕಿಗೆ ಸಿಲ್ವರ್ ಬಂದಿದೆ, ತುಂಬ ಚೆನ್ನಾಗಿದೆ ಸ್ಯಾರಿ ಮಾತ್ರ. ವೇರ್ ಮಾಡೋದಕ್ಕೆ ಮಸ್ತ್ ಅನಿಸುತ್ತೆ. ಇದು ಬಂದು ಸೆರ್ಗು ಸ್ಯಾರಿ ಈ ಥರ ಇದೆ. ಆಲ್ ಓವರ್ ಸ್ಯಾರಿ ಫುಲ್, ಸಾರಿ ಉಲ್ಟಾ ತೋರಿಸ್ತಾ ಇದ್ದೀನಿ, ಈ ಥರ ಇದೆ ನೋಡಿ. ಇದು ಬಂದು ಪಲ್ಲು, ಮ್ಯಾಂಗೋ ಡಿಸೈನ್ ಥರ, ಒಂಥರ ಇದ್ರ ಥರ ಇದೆ, ತುಂಬ ಚೆನ್ನಾಗಿದೆ. ಇದ್ರ ಬ್ಲೌಸ್ ಬಂದು ಡಾಟ್ ಡಾಟ್ ಬ್ಲೌಸ್ದು ನಾನು ಅಲ್ಲೇ ಆಲ್ರೆಡಿ ಕಟ್ ಮಾಡಿಸಿದ್ದೀನಿ. ಕಟ್ ಮಾಡಿಸಿ ಸ್ಟಿಚಿಂಗಿಗೆ ನಾನು ಬಂದಿದ್ದ ದಿನವೇ ಕೊಟ್ಬಿಟ್ಟೆ. ಯಾಕೆಂದರೆ ಹಬ್ಬ ಇನ್ನೊಂದು ವಾರ ಇದೆ, ನನಗೆ ಹೊಲ್ಕೊಡೋದಕ್ಕೆ ಇದು ಮಾಡ್ತಾರೆ ಅಂತ. ಸೊ ಫೋನ್ ಮಾಡಿದ್ದೆ, ಇವತ್ತೇ ತೊಗೊಂಬಂದ್ಬಿಡಿ ಶೋಭಾ ಅಂದರು. ಹಂಗಾಗಿ ಅವತ್ತೇ ತೊಗೊಂಡೋಗಿ ಕೊಟ್ಟೆ. ಬ್ಲೌಸು ನಾನು ಹೆಂಗೂ ಫ್ರೈಡೇ ಹಾಕೋತೀನಲ್ವ, ಆವಾಗ ತೋರಿಸ್ತೀನಿ ಯಾವ ಥರ ನೋಡ್ತೀರಲ್ವ. ಡಾಟ್ ಡಾಟ್ ಥರ, ಕೆಳಗಡೆ ಬಾರ್ಡ್ರು ಅಷ್ಟೇ. ತುಂಬ ಚೆನ್ನಾಗಿದೆ ಸ್ಯಾರಿ ಮಾತ್ರ. ಆಮೇಲೆ ಮೆಟೀರಿಯಲ್ ಎಲ್ಲ ನಮ್ಗೆ ತುಂಬ ಇಷ್ಟ ಆಯ್ತಿದ್ದು. ಹಂಗಾಗಿ ಆಲ್ಮೋಸ್ಟು ಮೂರು ಜನನೂ ಒಂದೇ ಥರ ಸ್ಯಾರಿ ತೊಗೊಂಬಿಟ್ಟಿದ್ದೀವಿ. ಸೊ ಅದೇ ಕೊನೇಲಿ ಮಾತಾಡ್ಕೊಳ್ತಾ ಇದ್ವಿ, ಏನು ಯಾರು ಬೇರೆ ಸ್ಯಾರಿ ನೋಡೋಕ್ಕೆ ಹೋಗಲಿಲ್ಲ, ಎಲ್ಲರಿಗೂ ಇದೇ ಪ್ಯಾಟರ್ನ್ ಇಷ್ಟ ಆಗೋಯ್ತು. ಸೊ ಹಾಗಾಗಿ ತೊಗೊಂಡ್ವಿ. ನೋಡಿ ಈ ಥರ ಇದೆ ಸೆರ್ಗು, ಈ ಥರ ಇದೆ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನನಗಂತೂ ಸಖತ್ ಇಷ್ಟ ಆಯಿತು. ಇದು ನಾವು ರತ್ನಂ ಸಿಲ್ಕಲ್ಲಿ ತೊಗೊಂಡಿದ್ದು. ಇದ್ರ ಪ್ರೈಸ್ ಬಂದು 4,500. ಸೊ ಈ ಥರ ಇದೆ ಒಳಗಡೆ, ಈ ಥರ ತುಂಬ ಚೆನ್ನಾಗಿದೆ. ಇದು ಫ್ಲೀಟ್ ಮಾಡಿ ಇಲ್ಲ ಸಿಂಗಲ್ ಪಿನ್ನು ವೇರ್ ಮಾಡಿದ್ರಂತೂ ಮಸ್ತ್ ಕಾಣುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ರಾಣಿ ಪಿಂಕು ನನ್ನ ಹತ್ರ ಇರಲಿಲ್ಲ, ಹಂಗಾಗಿ ಈ ರಾಣಿ ಪಿಂಕೇ ಇರಲಿ ಅಂತ ತಗೊಂಡೆ ಇದನ್ನು. ಇದು ಸ್ಯಾರಿ, ಇದು ನನ್ನ ಇದೇ ನೆಕ್ಲೆಸ್ಸು ನಾನು ತೊಗೊಂಡಿದ್ದು. ಈ ಥರ ಇದೆ, ಹತ್ರದಿಂದ ತೋರಿಸ್ತೀನಿ ನೋಡಿ, ಈ ಥರ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನಾನು ನಿಜವಾಗ್ಲೂ ಅವ್ರ ಶಾಪಲ್ಲಿ ಒಳ್ಳೊಳ್ಳೆ ಕಲೆಕ್ಷನ್ಸ್ನ ತರಿಸಿದ್ದಾರೆ. ಸೊ ನೀವು ಯಾರಾದರೂ ಹತ್ರದಲ್ಲಿರೋರು ವಿಸಿಟ್ ಮಾಡಿ ನೋಡ್ಬೋದು. ಇದಂತೂ ನಂಗೆ ಸಖತ್ ಇಷ್ಟ ಆಯಿತು. ನೆಕ್ಕಿಗೆ ಒಂಥರ ಚೋಕರ್ ಥರನೂ ಹಾಕ್ಕೊಳ್ಬೋದು ಈ ಥರ ಅಂತ. ಪಿಂಕ್, ಇದು ವೈಟ್ ಸ್ಟೋನು ಇದೆ, ಆಮೇಲೆ ಮುತ್ತು ಇದೆ. ಇದು ಪಿಂಕ್ ಈ ಥರ ಸೆಂಟ್ರಲ್ ಒಂದು ಇದನ್ನು ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ಸ್ಟೋನು. ಇದಕ್ಕೆ ಇಯರಿಂಗು ಕೊಟ್ಟಿದ್ದಾರೆ, ಜುಮ್ಕ. ಸೊ ಹೇಗೂ ಲಕ್ಷ್ಮೀ ಪೂಜೆಗೆ ಹಾಕೊಳ್ಳೋಣ ಅಂತ ಈ ಥರ ಜುಮ್ಕ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಕ್ವಾಲಿಟಿ ಅಂತೂ ಮಸ್ತಾಗಿದೆ. ಸೊ ಇದಕ್ಕೆ ಈ ಜುಮ್ಕಿಗೆ ನೀವು ನೋಡ್ಬೋದು, ಇಲ್ಲಿ ಮೇಲ್ಗಡೆ ಒಂದು ಲೈನು ಗ್ರೀನು, ಆಮೇಲೆ ಪಿಂಕ್ ಕಲರು, ಕೆಳಗಡೆ ಮುತ್ತು. ಸೊ ಈ ಥರ ಪರ್ಲ್ದು ಈ ಥರ ಇದೆ, ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದು ಹೇಗೂ ನಾನು ಪಿಂಕ್ ಸ್ಯಾರಿ ತೊಗೊಂಡಿದ್ನಲ್ಲ, ಹಾಗಾಗಿ ಪಿಂಕ್ ಸ್ಯಾರಿಗೆ ಮ್ಯಾಚ್ ಆಗುತ್ತೆ ಅಂದ್ಕೊಂಡು ತೊಗೊಂಡೆ. ಸೊ ಇದರ ಪ್ರೈಸ್ನ ಇವತ್ತು ರಿವೀಲ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇದರ ಪ್ರೈಸ್ ಬಂದು 950. 950 ಅಂತ ನನಗೆ ಒಬ್ಬರೇ ಒಬ್ಬರು ಮೆಸೇಜ್ ಮಾಡಿರೋದು. ಸೊ ಅವರೊಬ್ಬರು ಮಾತ್ರ ಮಾಡಿದ್ದಾರೆ. ಇನ್ನೊಂದಷ್ಟು ಜನ 900, 1000, 1050 ಎಷ್ಟೊಂದು ಜನ ಮಾಡಿದ್ದಾರೆ. ಅದರಲ್ಲಿ ನಿಖರವಾದ ಬೆಲೆ ಕರೆಕ್ಟಾಗಿರೋ ಪ್ರೈಸ್ನ ಗೆಸ್ ಮಾಡಿರೋದು ವಿದ್ಯಾ ಸಂತೋಷ್ 777 ಅಂತ ಅವರ ಯೂಟ್ಯೂಬ್ ID. So ಅವರೇ ಇದನ್ನು ಸೆಲೆಕ್ಟ್ ಮಾಡಿರೋದು. ನನಗೆ ಯಾಕೆ ಈ ವಿಡಿಯೋನ, ಸ್ಯಾರಿ ವಿಡಿಯೋನ ಒಂದು 2-3 ಡೇಸ್ ಲೇಟ್ ಮಾಡಿದೆ ಅಂದರೆ, ಯಾರು ನನಗೆ ಕರೆಕ್ಟಾಗಿರೋ ಇದನ್ನು ಕಮೆಂಟ್ ಮಾಡ್ತಾರೆ ಪ್ರೈಸ್ನ, ಅವರಿಗೆ ಒಂದು ಗಿಫ್ಟ್ ಇದೆ ಅಂತ ಸೊ ಮಮತಾ ಹೇಳಿದ್ದಾರೆ ಆಲ್ರೆಡಿ. ಸೊ ಅವ್ರಿಗೆ ನಾನು ಮೆಸೇಜ್ ಕೂಡ ಮಾಡಿದ್ದೀನಿ. ಸೊ ಈ ಥರ ನಿಮಗೆ ಕಾಣಿಸ್ತಾ ಇದೆ ಅನಿಸುತ್ತೆ. ವಿದ್ಯಾ ಸಂತೋಷ್ ಅಂತ ಅವರು 777 ಅವರ ID. 950 ಅಂತ ಕರೆಕ್ಟಾಗಿ ಮೆಸೇಜ್ ಮಾಡಿರೋದು ಇವತ್ತಿಗೆ ಅವರೊಬ್ಬರೇ. ಇನ್ನೆಲ್ಲರೂ ತುಂಬ ಜನ ಹತ್ರವಾಗಿ 900 ಓಕೆ, ಹತ್ರ 1000 ಓಕೆ, 1050 ಎಷ್ಟೊಂದು ಜನ ಮಾಡಿದ್ದಾರೆ. ಸೊ ಅದರಲ್ಲಿ ನಿಖರವಾಗಿ ಕರೆಕ್ಟಾಗಿರೋ ಪ್ರೈಸು, ನಾನು ಕೊಟ್ಟಿರೋ ಅಂಥ ಪ್ರೈಸು, ಅವ್ರು ಹೇಳಿದ್ದ ಪ್ರೈಸ್ನ ಗೆಸ್ ಮಾಡಿರೋದು ಅವರೊಬ್ಬರೇ, ವಿದ್ಯಾ ಅವರು. ಸೊ ಅವ್ರಿಗೆ ನಾನು ಆಲ್ರೆಡಿ ಮೆಸೇಜ್ ಮಾಡಿದ್ದೀನಿ, ಕಲೆಕ್ಟ್ ಮಾಡ್ಕೋತಾರೆ ಗಿಫ್ಟ್ನ. Thank you so much ನೀವೆಲ್ಲರಿಗೂ. ಎಷ್ಟೊಂದು ಜನ ಹತ್ರವಾದ ಪ್ರೈಸ್ನ ಗೆಸ್ ಮಾಡಿದ್ದೀರಾ. ಸೊ ಈ ಸ್ಯಾರಿ ನಾನು ದೇವರಿಗೆ ಉಡ್ಸೋದಕ್ಕೆ ಅಂತ ತೊಗೊಂಡಿರೋ ಅಂಥ ಸ್ಯಾರಿ. ಇದನ್ನು ನಾನು ಇನ್ನೂ ಕವರ್ ಕೂಡ ಓಪನ್ ಮಾಡಿಲ್ಲ, ಹಾಗೆ ತಂದ ತಕ್ಷಣ ಹಾಗೆ ಎತ್ತಿಟ್ಬಿಟ್ಟಿದ್ದೆ. ಸೊ ಈ ಸ್ಯಾರಿನ ನಾನು ಆ್ಯಕ್ಚುಲಿ ಏನು ಗೊತ್ತಾ, ನಾವು ಈ ಸಿಲ್ಕ್ ಸ್ಯಾರಿನಲ್ಲಿ ಬಾರ್ಡರ್ದು, ಹೆವಿ ಬಾರ್ಡರ್ದು ನೋಡಿದ್ವಲ್ಲ, ಆ ಥರ ಸ್ಯಾರಿ ಅಂದ್ಕೊಂಡು ಮೈಂಡಲ್ಲಿ ನಾನು ಅಂದ್ಕೊಂಡು ಹೋಗಿದ್ದು. ಸೊ ಆ ಥರ ತೊಗೊಳ್ಳೋಣ ಅಂತ. ಅಲ್ಲಿ ಹೋದ್ಮೇಲೆ ಈ ಸ್ಯಾರಿ ನೋಡಿದ್ಮೇಲೆ ಡಿಸೈಡ್ ಮಾಡಿದ್ವಿ. ಸೊ ಪೋಚಂಪಲ್ಲಿ ಸ್ಯಾರಿ ನನ್ನ ಹತ್ರ ಒಂದೂ ಇರಲಿಲ್ಲ. ಇದೇ ಫಸ್ಟ್ ಟೈಮ್ ನಾನು ಸ್ಯಾರಿನ ತೊಗೊಂಡಿದ್ದು. ಇದ್ರದ್ದು ಆ ಸಾಫ್ಟ್ನೆಸ್ಸು ಮತ್ತು ಕ್ವಾಲಿಟಿ ಎಲ್ಲ ನೋಡಿದ್ಮೇಲೆ ತುಂಬ ಲೈಕ್ ಆಯಿತು, ನನಗಂತೂ ಸಖತ್ ಇಷ್ಟ ಆಯಿತು. ಸೊ ಹಾಗಾಗಿ ಇದನ್ನು ತೆಗ್ಸಿ ನೋಡಿದ್ವಿ. ಅವ್ರು ಬೇರೆ ಯಾರೋ ನೋಡ್ತಾಯಿದ್ರು, ಬಟ್ ನಾವು ಇದನ್ನು ತೆಗ್ಸಿ ನೋಡಿದ್ವಿ. ಸೊ ಇದನ್ನು ಮೈ ಮೇಲೆಲ್ಲ ಹಾಕ್ಕೊಳ್ಳಲ್ಲ. ಸೊ ಹೀಗೆ ನಿಮಗೆ ತೋರಿಸ್ತೀನಿ, ಲಕ್ಷ್ಮಿ ಗುಡಿಸ್ತೀನಲ್ವಾ ಗೊತ್ತಾಗುತ್ತೆ. ಈ ಥರ ಸ್ಯಾರಿನ ತೊಗೊಂಡ್ವಿ. ಬಟ್ ಮೂರು ಜನನೂ ಬೇರೆ ಬೇರೆ ಕಲರು. ನಾನು ಈ ಥರ ಆಫ್ ವೈಟುಗೆ ಪಿಂಕು, ಇದೊಂಥರ ಕಲರ್ ಕಾಂಬಿನೇಷನ್ ನಂಗೆ ಸಖತ್ ಇಷ್ಟ ಆಯಿತು. ನನ್ನ ಹತ್ರ ಇರಲೂ ಇಲ್ವಲ್ಲ, ಆ್ಯಕ್ಚುಲಿ ಪೋಚಂಪಲ್ಲಿ ಸ್ಯಾರಿನೇ ಇರಲಿಲ್ಲ ನನ್ನ ಹತ್ರ. ಸೊ ನನಗೆ ತುಂಬ ಲೈಕ್ ಆಯಿತು, ತುಂಬ ಚೆನ್ನಾಗಿದೆ ಸ್ಯಾರಿ ಅಂತೂ. ಸೊ ಈ ಸ್ಯಾರಿನ ತೊಗೊಂಡೆ. ಯಾವಾಗ್ಲೂ ಬಾರ್ಡರ್ ಸ್ಯಾರಿ ತುಂಬ ತೊಗೊಳ್ತಾ ಇರ್ತೀವಿ. ಆಮೇಲೆ ಸಾಫ್ಟಾಗಿ ಕಲರ್ ಕಾಂಬಿನೇಷನ್ ಇದ್ದರೆ ಲಕ್ಷ್ಮಿಗೆ ಉಡ್ಸೋದಕ್ಕೂ ಚೆನ್ನಾಗಿರತ್ತೆ. ಮತ್ತು ನಾವು ಸ್ಟೆಪ್ಸ್ ಎಲ್ಲ ಮಾಡ್ತೀವಲ್ವ, ಅವಾಗೆಲ್ಲ ಸ್ಯಾರಿ ವೇರ್ ಮಾಡಿದಾಗ ಲುಕ್ ವೈಸು ಲಕ್ಷ್ಮಿಗೆ ಚೆನ್ನಾಗಿ ಕಾಣಿಸುತ್ತೆ. ಸೊ ಹಾಗಾಗಿ ಇದನ್ನೇ ತೊಗೊಂಡೆ. ಆಮೇಲೆ ಫ್ಲೀಟ್ ಎಲ್ಲ ಮಾಡ್ಸೋಕ್ಕೆ ತುಂಬ ದಪ್ಪ ಸೀರೆ ತೊಗೊಂಡ್ರೆ ಅದನ್ನು ಕಟ್ಟಿ ಕೂರ್ಸೋದಕ್ಕೇ ಸಖತ್ ತಲೆನೋವಾಗೋಗುತ್ತೆ. ಇದಾದರೆ ಸಾಫ್ಟಾಗಿರುತ್ತಲ್ವ, ನರಿಗೆ ಎಲ್ಲ ಮಾಡಿ ನೀಟಾಗಿ ಲಕ್ಷ್ಮಿಗೆ ಉಡಿಸ್ಬೋದು ಅಂತಲೂ ಒಂದು ಮೈಂಡ್ ಸೆಟ್ ಅಂದ್ಕೊಂಡು ತಗೊಂಡೆ. ತುಂಬ ಚೆನ್ನಾಗಿದೆ. ಇದ್ರದ್ದು ಪ್ರೈಸ್ ಬಂದು 8,500. ಸೊ ಈ ಸ್ಯಾರಿಗೆ ತುಂಬ ಜನ ಕೇಳ್ತಾಯಿದ್ರು Saree Price ಹೇಳಿ ಅಂತ. ಸೊ ಹಾಗಾಗಿ ಈ ಸ್ಯಾರಿನ ತೊಗೊಂಡ್ವಿ. ಮೂರು ಜನನೂ ಒಂದೇ ಪ್ಯಾಟ್ರನ್, ಒಂದೇ ಕಲರ್ ಮಾತ್ರ ಚೇಂಜು. ಇದು ನನ್ನ ಲಕ್ಷ್ಮಿ ಸೀರೆ. ನೆಕ್ಸ್ಟ್ ಇವಾಗ ಸೊ ಇದೊಂದು ಸ್ಯಾರಿನ ತೊಗೊಂಡ್ವಿ. ಇದು ರತ್ನಂ ಸಿಲ್ಕಲ್ಲಿ ತಗೊಂಡು ಪೈ ಸಿಲ್ಕಿಗೆ ನೋಡೋಣ ಸುಮ್ಮನೆ ಅಂತ ಹೋಗಿದ್ದು. ಆ್ಯಕ್ಚುಲಿ ಇಲ್ಲೇ ತೊಗೊಂಡಿದ್ದೀವಲ್ಲ ಅಂತ. ಯಾಕೋ ನನಗೆ ಪೈ ಸಿಲ್ಕಲ್ಲಿ ಅಷ್ಟೊಂದು ಲೈಕ್ ಆಗೋ ಥರ, ವಾವ್ ಅನ್ನೋ ಥರ ಸ್ಯಾರೀಸ್ ಯಾವುದೂ ಇರಲಿಲ್ಲಪ್ಪ ನಾವು ಹೋಗಿದ್ದ ದಿನ. ಬೇರೆ ದಿನ ಎಲ್ಲ ತುಂಬ ಚೆನ್ನಾಗಿರುತ್ತೆ. ನಾನು ತುಂಬ ಸತಿ ಶಾಪಿಂಗ್ ಮಾಡಿದ್ದೀನಿ ಅಲ್ಲಿ. ಹೋದಾಗೆಲ್ಲ ನನ್ನ ಫ್ರೆಂಡ್ಸ್ ಮಗಳಿಗೆ ಇದು ಆರತಿ ಫಂಕ್ಷನಿಗೆ ಒಂದು ತೊಗೊಳಕ್ಕೆ ಹೋಗಿದ್ವಲ್ಲ, ಅವತ್ತು ಅಷ್ಟೇ ಎಷ್ಟು ಚೆನ್ನಾಗಿತ್ತು. ಆ ಬ್ಲೂ ಕಲರ್ ಸ್ಯಾರಿನ ತೊಗೊಂಡೆ ನಾನು, ಸೆಮಿ ಮೈಸೂರು ಸಿಲ್ಕ್ದು. ಅದು ತುಂಬ ಚೆನ್ನಾಗಿದೆ, ಸಾಫ್ಟ್ ಮೆಟೀರಿಯಲು, ತುಂಬ ಲೈಕ್ ಆಯಿತು. ಆದರೆ ನಾವು ಹೋಗಿದ್ದ ದಿನ ಮಾತ್ರ ಯಾಕೋ ಅಷ್ಟೊಂದು ಸ್ಯಾರಿಗಳೇ ಸಿಗಲಿಲ್ಲ. ನೋಡಿದ್ವಿ, ಯಾಕೋ ಅಷ್ಟೊಂದು ಲೈಕ್ ಆಗಲಿಲ್ಲ. ಆದ್ರೂ ಬಂದಿದ್ದೀವಲ್ಲ ಒಂದೊಂದು ತೊಗೊಳ್ಳೋಣ ಅಂತ. ಸೊ ಈ ಸ್ಯಾರಿ ಒಂದು ಸ್ವಲ್ಪ ಲೈಕ್ ಆಯಿತು, ಬಂದಿದ್ದೀವಿ ಅನ್ನೋದಕ್ಕಿಂತ ಒಂದು ಸ್ವಲ್ಪ ಲೈಕ್ ಆಯಿತು. ಸೊ ಹಾಗಾಗಿ ಈ ಸ್ಯಾರಿನ ತೊಗೊಂಡೆ. ಸೊ ಈ ಥರ ಇದೆ ಒಂಥರ. ಇದೇನು ಉಡಲ್ಲ ಇವಾಗ. ಈ ಥರ ಅಂಬಾರಿ ಡಿಸೈನು ಬಾರ್ಡರ್ಗೆ. ಇದು border less, border single border, ಒಂದೇ ಒಂದು ಸಿಂಗಲ್ ಬಾರ್ಡ್ರು. ಈ ಬಾರ್ಡರು ಆಮೇಲೆ ಮೇಯ್ನಾಗಿ ನಂಗೆ ಇಷ್ಟ ಆಗಿದ್ದು ಇದು ಇಲ್ಲಿದೆಯಲ್ಲ ಅಂಬಾರಿ, ಅಂಬಾರಿ ಹೊತ್ಕೊಂಡಿರೋ ಆನೆ, ಅದು ಇಷ್ಟ ಆಯಿತು. ಸೊ ಹಾಗಾಗಿ ಈ ಸ್ಯಾರಿನ ತಗೊಂಡ್ವಿ. ಇದು ಅಷ್ಟೇ, ಮೂರು ಜನನೂ ಒಂದೇ ಥರ. ನಾನು ಹೇಳದ್ನಲ್ವಾ, ಒಂದೇ ಥರ ಸ್ಯಾರಿ ಸೆಲೆಕ್ಷನ್ ತಗೊಂಡು ಈಚೆ ಬಂದಾದ್ಮೇಲೆ ಅನ್ನಿಸ್ತಾ ಇತ್ತು ನಮಗೆ, ಅಯ್ಯೋ ಏನು ಎಲ್ಲ ಒಂದೇ ಥರ ಸ್ಯಾರಿ ತೊಗೊಂಡ್ವಲ್ಲ ಅಂತ. ಸೊ ಇದು ಈ ಥರ ಇದೆ. ಇದೇನು ದೇವ್ರಿಗೆ ಅಲ್ವಲ್ಲ, ಹಂಗಾಗಿ ಮೈ ಮೇಲೆ ಹಾಕಿ ತೋರಿಸ್ತೀನಿ. ಈ ಥರ ಇದು ಒಂಥರ ಮಸ್ಟರ್ಡ್ ಈ ಥರ ಕಲರ್ ಒಂಥರ ರೇರ್ ಕಲರ್ ಥರ ಅನ್ನಿಸ್ತು. ಸೊ ಇದು ಬಂದು ಪಲ್ಲು ಈ ಥರ ಇದೆ. ಮೇಯ್ನಾಗಿ ಇಷ್ಟ ಆಗಿದ್ದು ಈ ಆನೆದು ಇದು. ಆಮೇಲೆ ತುಂಬ ಸಾಫ್ಟ್ ಮೆಟೀರಿಯಲ್ ಅಂತೂ ತುಂಬ ಸಾಫ್ಟ್ ಇದೆ. ಇದ್ರ ಬ್ಲೌಸ್ ಬಂದು ತೋರಿಸ್ತೀನಿ, ಬ್ರೊಕೆಡಲ್ಲಿ ಬಂದಿದೆ. ಹಾಗಾಗಿ ಅವರಿಬ್ಬರು ತೊಗೊಂಡಿದ್ದು, ಅವರಿಬ್ಬರಿಗೆ ಕಲರ್ ಬೇರೆ ಅಂದರೆ ಕಾಂಟ್ರಾಸ್ಟಲ್ಲಿ ಸಿಕ್ತು. ನನಗೇನೋ ಗೊತ್ತಿಲ್ಲ, ಕಾಂಟ್ರಾಸ್ಟ್ ಸಿಗಲಿಲ್ಲ, ಈ ಥರ ಸಿಕ್ತು. ಇದು ಫುಲ್ಲು ಆಲ್ ಓವರ್ ಬಾಡಿಗೆ ಬ್ರೊಕೆಡು, ಈ ಥರ ಸ್ಲೀವಿಗೆ ಈ ಥರ ಬರುತ್ತೆ. ಸೊ ಇದು ಒಂಥರ ಚೆನ್ನಾಗಿರತ್ತೆ ಅಂತ ಅನ್ನಿಸ್ತು, ಹಂಗಾಗಿ ತೊಗೊಂಡೆ ಈ ಸ್ಯಾರಿ. ಇದು ಅಂತೂ ತುಂಬ ಚೆನ್ನಾಗಿದೆ, ಲೈಕ್ ಆಯಿತು ನನಗೆ. ಇದರ ಪ್ರೈಸ್ ಬಂದು 1500 ಈ ಸ್ಯಾರಿ. ಸಿಂಪಲಾಗಿ ಅನ್ನಿಸ್ತಾ ಇತ್ತು, ಆದ್ರೂ ಒಂಥರ ಲೈಕ್ ಚೆನ್ನಾಗಿದೆ. ಕಲರು ಇದರಲ್ಲಿ ಬೇರೆ ಬೇರೆ ಕಲರ್ಸ್ ಎಷ್ಟೊಂದಿತ್ತು, ಪಿಂಕು, ರೆಡ್ಡಲ್ಲಿ, ಆಮೇಲೆ ಎಷ್ಟೊಂದು ಕಲರ್ಸ್ಗಳಿತ್ತು. ನನಗೆ ಇದೊಂಥರ ಮಸ್ಟರ್ಡು ಇಷ್ಟ ಆಯಿತು. ಸೊ ಹಾಗಾಗಿ ಈ ಸ್ಯಾರಿನ ತೊಗೊಂಡೆ. ಸೊ ಆಮೇಲೆ ಇನ್ನೊಂದೇನು ಗೊತ್ತಾ, ಈ ವರ್ಷ ಲಕ್ಷ್ಮೀ ಪೂಜೆಗೆ ಏನೋ ಬೇರೆ ಥರ ಡಿಫ್ರೆಂಟಾಗಿ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಆ ಪ್ಲ್ಯಾನ್ ವರ್ಕ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಪ್ರತಿ ವರ್ಷ ಮಾಡೋದಕ್ಕಿಂತ ಸ್ವಲ್ಪ ಬೇರೆ ಥರ ಮಾಡೋಣ ಅಂತ ನನ್ನ ಹಸ್ಬೆಂಡಿಗೂ ಒಂದಷ್ಟು ತಲೆ ತಿಂತಾಯಿದ್ದೀನಿ. ಈ ಥರ ಮಾಡಿಕೊಡಿ, ಈ ಥರ ಮಾಡಿ, ಒಂದು ಮಂಟಪ ಥರ ಮಾಡೋಣ ಅಂತ ಐಡಿಯಾ ಮಾಡಿದ್ದೀನಿ. ಸೊ ಅದ್ರದ್ದು ನಡೀತಾ ಇದೆ ಪ್ರೋಸೆಸ್ಸು. ಅದೇನಾದರೂ ಸಕ್ಸಸ್ ಆಯಿತು ಅಂದರೆ ಅದನ್ನು ವಿಡಿಯೋ ತೋರಿಸ್ತೀನಿ ನಿಮಗೆ, ಯಾವ ಥರ ಬಂದಿದೆ ಅಂತಲೂ. ಸೊ ಒಟ್ಟು ನನ್ನ ಮೈಂಡಲ್ಲಿದೆ ಚೆನ್ನಾಗಿ ಮಾಡಬೇಕು, ಒಟ್ಟು ಯಾವ ಥರನಾರಾಗಲಿ ಅದು ಬೇರೆ ಥರ ಡಿಫ್ರೆಂಟಾಗಿ ಮಾಡಬೇಕು ಅನ್ನೋ ಐಡಿಯಾ ಇದೆ. ಪ್ರತಿ ಸತಿ ಒಂದೇ ಥರ ಮಾಡೋದಕ್ಕಿಂತ ಡಿಫ್ರೆಂಟಾಗಿ ಏನಾದರೂ ಟ್ರೈ ಮಾಡೋಣ ಅಂತ ಒಂದು ಮಂಟಪ ಥರ ಮಾಡಿಕೊಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಪಾಪ ಅವ್ರಿಗೂ ಟೈಮ್ ಇರಲ್ಲ, ಇರೋ ಟೈಮಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಮಾಡ್ತಾಯಿದ್ದಾರೆ. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ನನಗೆ ರಿಟರ್ನ್ ಗಿಫ್ಟ್ ಕೊಡೋದಕ್ಕೆ ನಾವು ಈ ಸತಿ ಹಾಸನಿಗೆ ಶಾಪಿಂಗ್ ಹೋಗಿದ್ದೇನೋ ಓಕೆ, ನನಗೆ ಸೀರೆ ಎಲ್ಲ ಚೆನ್ನಾಗಿರೋದೇ ಸಿಕ್ತು, ಅದೊಂದು ಖುಷಿ ಇದೆ. ಬಟ್ ರಿಟರ್ನ್ ಗಿಫ್ಟ್ ಕೊಡೋದಕ್ಕೆ ನಂಗೆ ಏನೂ ತಗೊಳ್ಳೋದಕ್ಕಾಗಿಲ್ಲ, ನಂಗೆ ಅದೊಂದು ಸಖತ್ ಬೇಜಾರಾಗ್ತಾ ಇದೆ. ಅದರಲ್ಲೂ ನಾನು ಆನ್ಲೈನಲ್ಲಿ ಬುಕ್ ಮಾಡಿದ್ದೀನಿ. ಸೊ ಅದು ಬಂದರೆ ಸಿಕ್ಕಾಪಟ್ಟೆ ಖುಷಿ ಆಗತ್ತೆ. ಸೊ ಖುಷಿಯಿಂದ ಇದು ಮಾಡ್ಬೋದು. ಬರಲಿಲ್ಲ ಅಂದರೆ ಮಾತ್ರ ಸಖತ್ ಬೇಜಾರಾಗತ್ತೆ, ಗೊತ್ತಿಲ್ಲ. ಅದು ತೋರಿಸ್ತೀನಿ ನಿಮಗೆ. ಈ ಥರ ಏನಂತಾರೆ, ಪೋಟ್ಲಿ ಅಂತಾರೆ. ಸೊ ಕಾಣಿಸ್ತಾ ಇದೆಯಾ? ಈ ಥರ ಒಂಥರ ಪೌಚ್ ಥರ ಇದೆ, ಪೋಟ್ಲಿ ಅಂತ. ಇದೇನಾದರೂ ನನಗೆ ಹಬ್ಬಕ್ಕಿಂತ ಮುಂಚೆ, ಇದು ಆ್ಯಕ್ಚುಲಿ 8ನೇ ತಾರೀಕು ಅಂತ ಒಂದು ಇದರಲ್ಲಿ ತೋರಿಸ್ತಾ ಇದೆ, ನಾನು ಬುಕ್ ಮಾಡಿದ್ದೀನಿ. 8ನೇ ತಾರೀಕು ನನಗೆ ಮಧ್ಯಾಹ್ನ ಬಂದ್ರೂ ಓಕೆ, ನಾವು ಕುಂಕುಮ ಕೊಡೋದು ಸಾಯಂಕಾಲ ಅಲ್ವಾ, ಸೊ ಮಧ್ಯಾಹ್ನ ಬಂದ್ರೂ ನಾನು ಸಖತ್ ಖುಷಿ ಪಡ್ತೀನಿ. ಇದು ಬಂದರೆ ಸಾಕಪ್ಪ ದೇವರೇ ಅಂತಲೂ ಕೇಳ್ಕೊಳ್ತಾ ಇದ್ದೀನಿ. ಈ ಥರದ್ದು ಬುಕ್ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ.
ಸೊ ಇದ್ರದ್ದು ನಿಮಗೆ ಬೇಕಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಆದರೆ ಇಲ್ಲ ಅದ್ರ ನೆಕ್ಸ್ಟ್ ವೀಕ್ ಯಾರು ಮಾಡೋರಿದ್ರೆ ತರಿಸ್ಕೊಳ್ಬೋದು. ಒಂದೊಂದು ಸತಿ ಬೇಗ ಬಂದ್ಬಿಡುತ್ತೆ, ಒಂದೊಂದು ಸತಿ ಲೇಟ್ ಆಗುತ್ತೆ, ಗೊತ್ತಿಲ್ಲ. ಬಂದರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇದು 4 ಪೀಸಿಗೆ 224 ರುಪೀಸ್ ಏನೋ ಇದೆ. ಓಕೆ, ಬರಲಿ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಸೊ ಬಂದರೆ ಸಾಕು, ನೋಡೋಣ. ಆಮೇಲೆ ಇನ್ನೊಂದು ಮಾಡಿದ್ದೀನಿ ಇದ್ರ ಜೊತೆಗೆ, ಇನ್ನೊಂದು ಥರ ಮಾಡಿದ್ದೀನಿ. ಅದೇನಾದರೂ ಬಂತು ಅಂದರೆ ಓಕೆ, ಅದನ್ನು ಕೊಡ್ಬೋದು. ಅದು ಒಂಥರ ಚೆನ್ನಾಗಿದೆ. ಯಾವ ಥರ ಇದೆ ಅಂತ ಅದನ್ನು ತೋರಿಸ್ತೀನಿ ನೋಡಿ. ಈ ಥರ ಚಿಕ್ಕ ಚಿಕ್ಕ ಪೌಚ್ ಥರ ಇದೆ ಇದು, ಕೀ ಬಂಚೆಲ್ಲ ಹಾಕೊಳ್ಳೋದಕ್ಕೆ ಒಂಥರ ಇದೇನೋ ಚಿಕ್ಕದು ಓಕೆ ಅನ್ನಿಸ್ತು. ಅದು ಬಂದರೂ ಓಕೆ, ಇಲ್ಲ ಅದು ಬಂದರೂ ಓಕೆ. ಓಕೆ, ಬಂದರೆ ಸಾಕಪ್ಪ, ನೋಡೋಣ. ಓಕೆ, ಸ್ಯಾರಿ ತೋರಿಸಿಲ್ಲ, ಸ್ಯಾರಿ ತೋರಿಸಿಲ್ಲ, ನಿಮ್ಮ ಪ್ರೈಸ್ ಹೇಳಲಿಲ್ಲ, ಯಾವ ಸ್ಯಾರಿ ತೊಗೊಂಡ್ರಿ ದೇವರಿಗೆ ಅಂತ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ. ಸೊ ಫೈನಲಿ ಇಷ್ಟೇ ನಾನು ಸ್ಯಾರಿ ತೊಗೊಂಡಿದ್ದು. ತುಂಬ ಓವರ್ ಬಡ್ಜೆಟಲ್ಲಿ ಏನು ತೊಗೊಳ್ಳಿಲ್ಲ. ಸೊ ಇವಾಗ ದೀಪ ಎಲ್ಲ ತೊಗೊಂಡಿದ್ದೀನಿ. ಮತ್ತೆ ಮತ್ತೆ ಕೇಳ್ತಾಯಿದ್ರೆ ಹಸ್ಬೆಂಡು ಬೈತಾರೆ, ಎಷ್ಟು ಸೀರೆ ತೊಗೋತೀಯಾ, ವರ್ಷದಲ್ಲಿ ಎಷ್ಟೆಲ್ಲ ಶಾಪಿಂಗ್ ಮಾಡ್ತೀಯಾ ಅಂತ ಬೈತಾ ಇರ್ತಾರೆ. ಸೊ ಹಾಗಾಗಿ ಸಾಕು ಅನ್ನಿಸ್ತು. ಮೇಯ್ನಾಗಿ ಆ್ಯಕ್ಚುಲಿ ನಾನು ನಮಗೆಲ್ಲ ತೊಗೊಳ್ಳೋ ಇದರಲ್ಲಿ ಹೋಗಿರಲಿಲ್ಲ, ದೇವ್ರಿಗೊಂದು ಚೆನ್ನಾಗಿರೋದು ಒಂದು ಸೀರೆ ತೊಗೋಬೇಕು ಅನ್ನೋ ಕಾನ್ಸೆಪ್ಟಲ್ಲಿ ಹೋಗಿದ್ದು. ಒಂದು 8-10 ಸಾವಿರ ಅಷ್ಟರಲ್ಲಿ ತೊಗೊಳ್ಳೋಣ ಅಂತ. ಅಲ್ಲಿ ಹೋದ್ಮೇಲೆ ಅದೇ ಹೇಳಲ್ವಾ, ಫ್ರೆಂಡ್ಸ್ ಜೊತೆ ಸೇರಿದ್ಮೇಲೆ ಇಷ್ಟ ಆದಾಗ ಒಂಥರ ಕಣ್ಣಿಗೆ ಇಷ್ಟ ಆದಾಗ, ಆಮೇಲೆ ಇನ್ನೊಂದೇನಪ್ಪ ಅಂದರೆ, ಅಯ್ಯೋ ಈ ಥರ ಪ್ಯಾಟ್ರನ್ ಮತ್ತೆ ಸಿಗುತ್ತೋ ಇಲ್ವೋ, ತಗೊಳ್ಳೆ ಚೆನ್ನಾಗಿದೆ ಅಂತ ಅವರು ಹೇಳಿದ್ರು. ನನಗೂ ಓಕೆ ಅನ್ನಿಸ್ತು. ನಂಗೆ ಪಿಂಕು ಒಂಥರ ಜಾರ್ಜೆಟ್ಟು ಸಾಫ್ಟಾಗಿ ಉಟ್ಟರೆ ಚೆನ್ನಾಗಿ ಕಾಣಿಸುತ್ತೆ. ಸೊ ಹಾಗಾಗಿ ಅದೊಂದು ಹೇಗೂ ಹಬ್ಬದ ದಿನ ಉಟ್ಕೊಳ್ಳೋಕ್ಕೊಂದು ಹೊಸ ಸೀರೆ ಬೇಕು ಅಂತ ಅಂದ್ಕೊಂಡು ಹೋದೆ. ಈ ಸೀರೆ ಅಂತೂ ಪೈಸಿಲ್ಕಲ್ಲಿ ತೊಗೊಂಡಿದ್ದು, ಅದಿನ್ನೂ ಒಂಥರ ಚೆನ್ನಾಗಿದೆ. ಸಿಂಪಲ್ ಆದ್ರೂ ತುಂಬ ಚೆನ್ನಾಗಿ ಒಂಥರ ಗ್ರ್ಯಾಂಡ್ ಲುಕ್ ಕೊಡ್ತಾಯಿತ್ತು. ಸೊ ಹಾಗಾಗಿ ಅದನ್ನು ಕೂಡ ತೊಗೊಂಡೆ. ಸೊ ಇಷ್ಟು ಸ್ಯಾರಿನ ತೊಗೊಂಡಿದ್ದಾಯಿತು. ಸೊ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅದಕ್ಕೂ ಮುಂಚೆ ತುಂಬ ಜನ ಕೇಳ್ತಾಯಿದ್ರಿ ಲಕ್ಷ್ಮೀದು ಸೀರೆ ಉಡ್ಸೋದ್ರದ್ದು ಬಗ್ಗೆ, ಫ್ಲೀಟಿಂಗ್ದು ತುಂಬ ಜನ ಕೇಳಿದ್ರಿ. ಸೊ ಯಾವಾಗ ಹಾಕ್ತೀರಾ ಅಂತ. ಹಂಗಾಗಿ ಅದನ್ನು ಫಸ್ಟು ವಿಡಿಯೋ ಮಾಡಿಬಿಟ್ಟೆ. ತುಂಬ ಜನ ಕೇಳ್ತಾನೆ ಇದ್ದಾರೆ ಲಕ್ಷ್ಮೀ ಪೂಜೆಗೆ ಯೂಸ್ ಆಗ್ಬೋದು ಅಂತ. ಅದನ್ನು ಫಸ್ಟ್ ಹಾಕಿ ಆಮೇಲೆ ಈ ಲಾಗ್ ಬರ್ತಾಯಿದೆ. ಸೊ ನಿಮ್ಮೆಲ್ಲರಿಗೂ ಲಕ್ಷ್ಮೀ ಪೂಜೆ ಮಾಡಿ ಯಾರೆಲ್ಲ ಮಾಡ್ತಾಯಿದ್ದೀರಾ, ಆ ಲಕ್ಷ್ಮಿ ನಿಮ್ಮ ಎಲ್ಲರ ಮನೆಗಳಲ್ಲೂ ನೆಲೆಸಲಿ ಅಂತ ಕೇಳಿಕೊಂಡು ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಮಸ್ಕಾರ, love you all.